ನಮಸ್ತೆ ಎಲ್ಲರಿಗೂ, welcome back to my channel. So ಇವತ್ತಿನ ವಿಲಾಗ್ ಬಂದು ನನ್ನ Daily routine vlog ಅಂತಲೇ ಹೇಳ್ಬೋದು. ಸೊ ಇವತ್ತು ನಮ್ಮ ಗಿಡದಲ್ಲಿ ತುಂಬಾ ಹೂವು ಬಿಟ್ಟಿತ್ತು, ನೋಡ್ತಾ ಇರ್ಬೋದು. ಸೊ ಯಾವಾಗೂ ಬಿಡಿ ಹೂವು ಇಡೋಷ್ಟು ಬಿಡ್ತಾಯಿತ್ತು, ಬಟ್ ಇವತ್ತು ತುಂಬ ಬಿಟ್ಟಿರೋದ್ರಿಂದ ಹಾರ ಥರ ಕಟ್ಟಿ ದೇವ್ರಿಗೆ ಇಡೋಣ ಅಂತ ಇಲ್ಲೆಲ್ಲ ಹೂವು ಕಟ್ತಾ ಇದ್ದೀನಿ. ಸೊ ನಾವು ಬೆಳೆಸಿರೋ ಗಿಡದಲ್ಲಿ ಬಂದಿರೋ ಹೂವು ಅಂತೂ ನಮಗೆ ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಕಷ್ಟ ಬಿದ್ದು ನೀರು ಹಾಕಿ ಬೆಳೆಸಿರ್ತೀವಲ್ಲ, ಅದು ನೋಡೋರಿಗೆ ಏನು ಇದು ನಾರ್ಮಲ್ ಹೂವನೇ ಅನಿಸ್ಬೋದು, ಬಟ್ ನಮಗೆ ಅದ್ರ ಮೇಲೆ ಒಂದು ಪ್ರೀತಿ, ಒಂದು ಅದನ್ನು ನೋಡೋ ರೀತಿನೇ ಬೇರೆ ಇರುತ್ತೆ. ನನಗಂತೂ ಇವತ್ತಂತೂ ಅದೇ ಫೀಲ್ ಆಯಿತು. ಎರಡು ಮೊಳ ಬಿಡೋಷ್ಟರಲ್ಲಿ ಓ ಮೈ ಗಾಡ್, ಎರಡು ಮೊಳನ ಅನ್ನೋಷ್ಟು ಖುಷಿ ಆಯಿತು. ಸೊ ಆಲ್ಮೋಸ್ಟ್ ಎರಡು ಮೊಳನೇ ಬಿಟ್ಟಿತ್ತು ಅಂತ ಹೇಳ್ಬೋದು. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಕಟ್ಟಿಟ್ಟು ಇವಾಗ ನೆಕ್ಸ್ಟ್ ಒಂದು ರಂಗೋಲಿ ಹಾಕೋಣ ಅಂತ ಮನೆ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ಸೊ ನೋಡ್ಕೊಂಡು ಬರೋಣ ಬನ್ನಿ ಹೇಗೆ ಹಾಕಿದ್ದೀನಿ ಅಂತ.
ಸೊ ಇಲ್ಲಿ ರಂಗೋಲಿ ಎಲ್ಲ ಬಿಡಿಸಿರೋದು ಆಗಿದೆ. ಸೊ ಹೇಗಿದೆ ಈ ರಂಗೋಲಿ ಅಂತ ನೀವೆಲ್ಲ ನನಗೆ ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸ್ಕೊಡಿ. ನೆಕ್ಸ್ಟು ಹೊಸಲು ಪೂಜೆ ಎಲ್ಲ ಮಾಡಿ ಹೊಸಲು ಮೇಲೂ ಒಂದು ಪುಟಾಣಿ ರಂಗೋಲಿ ಬಿಟ್ಟು ಇವಾಗ ನೆಕ್ಸ್ಟು ದೇವ್ರ ಮನೆಯಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಯೂಶ್ವಲಿ ನಾನು ರಂಗೋಲಿ ಬಂದು ನಾನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಟೆ ಸಹಾಯದಿಂದ ಬಿಡ್ತಾಯಿದ್ದೆ. ನಾನು ಪ್ರೀವಿಯಸ್ ವಿಲಾಗ್ಸ್ ನೀವೆಲ್ಲ ನೋಡಿದರೆ ನೋಡಿರ್ಬೋದು. ಬಟ್ ಇವತ್ತು ಡೈರೆಕ್ಟಾಗೇ ಬಿಡ್ತಾಯಿದ್ದೀನಿ, ಯಾಕಂದರೆ ಈ ಒಂದು ರಂಗೋಲಿ ಪುಡಿ ಬಂದು ಕಲ್ಲು ಪುಡಿಯಿಂದ ಮಾಡಿರೋವಂಥದ್ದು. ಅದರಲ್ಲಿ ಆ ನೀರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಕೂಡ ಆ ಒಂದು ಕನ್ಸಿಸ್ಟೆನ್ಸಿ ಆರ್ ಆ ಕಲರ್ ಬರಲ್ಲ, ಇದರಲ್ಲಿ ಬಿಡೋಕ್ಕಾಗಲ್ಲ ಆ ಥರ. ಸೊ ಅದರಿಂದ ನಾನು ಇದು ಡೈರೆಕ್ಟಾಗೇ ರಂಗೋಲಿ ಹಾಕ್ತಾಯಿದ್ದೀನಿ, ಅಂದರೆ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ದಿರ. ಬಟ್ ಆ ರಂಗೋಲಿ ಪುಡಿ ಖಾಲಿ ಆಗಿತ್ತು, ಅದು ಇನ್ನೊಂದು ಸಲ ತೋರಿಸ್ಕೊಡ್ತೀನಿ ಯಾವ ರೀತಿ ಲಿಕ್ವಿಡ್ ಥರ ಮಾಡಿಕೊಂಡು ನಾವು ರಂಗೋಲಿ ಹಾಕ್ಬೋದು ಅಂತ. ಸದ್ಯಕ್ಕೆ ಇದು ಡೈರೆಕ್ಟಾಗಿ ಬಿಡ್ತಾಯಿದ್ದೀನಿ. ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಒಂದು ಸ್ವಲ್ಪ ಕೈ ತಾಗಿದ್ರೆ ಸಹ ಅದು ರಂಗೋಲಿ ಫುಲ್ ಹಾಳಾಗುತ್ತೆ. ಬಟ್ ಆ ಥರ ಹಾಕೋದ್ರಿಂದ ತುಂಬ ದಿನ ಹಂಗೆ ಇರುತ್ತೆ, ವಿತ್ ಅಂದರೆ ನಾವೇನು ಮುಟ್ಟಿದ್ರೆ ಸಹ ಅದು ಹೋಗಲ್ಲ. ಸೊ ಅದನ್ನು ಒಂದು ಸಲ ತೋರಿಸ್ಕೊಡ್ತೀನಿ ನಿಮಗೆ. ಸೊ ನೋಡ್ತಾ ಇರ್ಬೋದು ನಾನು ಕಟ್ಟಿರೋಂಥ ಹಾರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವರಿಗೆ ಅಂತ. ನನ್ನ ಇಷ್ಟವಾದ ಶಿವನಿಗೆ ಫಸ್ಟ್ ಹಾಕಿದ್ದೀನಿ ಹಾರ. ಸೊ ಇಲ್ಲೆಲ್ಲ ಸಿಂಪಲ್ಲಾಗಿ ಪೂಜೆ ಮಾಡಿ ನೆಕ್ಸ್ಟ್ ಇವತ್ತು ಬ್ರೇಕ್ಫಾಸ್ಟ್ಗೆ ಹೀರೆಕಾಯಿ ಸಾಂಬಾರು ಮತ್ತು ಇಡ್ಲಿ ಮಾಡ್ಕೊಂಡಿದ್ದೆ. ಅದ್ರ ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ಇಡ್ಲಿನ ಈ ಥರ ಸಾಂಬಾರಲ್ಲಿ ಡಿಪ್ ಮಾಡ್ಕೊಂಡು ತಿನ್ನೋಕೆ ನನ್ನ ಫೇವ್ರೇಟು. ಸೊ ನಿಮಗೆಲ್ಲ ಯಾವ ರೀತಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ನಾನು ಆಫೀಸ್ ಕೆಲಸಕ್ಕೆ ಲಾಗಿನ್ ಆಗಿ ಮಧ್ಯಾಹ್ನ ಇದೇ ಸಾಂಬಾರಿಗೆ ರೈಸ್ ಮಾಡ್ಕೊಂಡಿದ್ದೆ. ಸೊ ಮಗ ಬೇರೆ ಇನ್ನೇನು ಸ್ಕೂಲಿಂದ ಬಂದಿದ್ದಾನೆ ಇವಾಗ. ಸೊ ನಂದು ಆಲ್ಮೋಸ್ಟ್ ಕಾಲ್ಸ್ ಎಲ್ಲ ಮುಗಿಯೋಷ್ಟರಲ್ಲಿ ನೈಟೇ ಆಗಿದೆ. ಬಂದ ತಕ್ಷಣವೇ ನನಗೆ ಪಿಜ್ಜಾ ಬೇಕು ಅಂತ ಹಠ ಮಾಡ್ತಾಯಿದ್ದ. ನಾನು ಸ್ವಲ್ಪ ಹೊತ್ತಾದಮೇಲೆ ಮರೀತಾನೆ ಅಂತ ನೋಡಿದೆ, ಬಟ್ ಇಲ್ಲ, ನೈಟೆಲ್ಲ ಫುಲ್ಲು ನನಗೆ ಬೇಕು ಅಂತ ಹಠ ಮಾಡ್ದೆ. ಯೂಶ್ವಲಿ ಅವ್ನು ರೇರ್ ಈ ಥರ ಹಠ ಮಾಡೋದು. ಸೊ ಆಯಿತು, ಏನೋ ಹಠ ಮಾಡಿದಾನಲ್ಲ. ಮತ್ತು ಸ್ಕೂಲಲ್ಲಿ ಬೇರೆ ಯಾರೋ ಪಿಜ್ಜಾ ತಂದಿದ್ರಂತೆ ಇವತ್ತು. ಸೊ ಅವ್ನಿಗೆ ಅದೇ ಮೈಂಡಲ್ಲಿ ಇದ್ದೋಗಿದೆ ನಾನು ತಿನ್ನಬೇಕು ಅಂತ. ಸೊ ಇಂಥ ಟೈಮಲ್ಲಿ ನಾನು ಮಾಡೋಕ್ಕೆ ಕೊಡೋಕ್ಕಂತೂ ಆಗಲ್ಲ ಸಡನ್ನಾಗಿ. ಸೊ ಅದಕ್ಕೆ ಪಾರ್ಸೆಲ್ ತರಿಸ್ಕೊಡ್ತೀನಿ ಅಂತ ಇವತ್ತು ಪಾರ್ಸೆಲೆಲ್ಲ ತಂದುಕೊಟ್ಟೆ. ಸೊ ಇವತ್ತು ನಾನು ವೆಜ್ ಪಿಜ್ಜಾ ತರಿಸಿದ್ದೀನಿ. ರೀಸನ್ ಏನಂದರೆ ನನ್ನ ಮನೇಲಿ ಸತ್ಯನಾರಾಯಣ ಪೂಜೆ ರೀಸೆಂಟಾಗಿ ಮಾಡಿರೋದ್ರಿಂದ 48 ಡೇಸ್ ನಾವು ನಾನ್ ವೆಜ್ ತಿನ್ನಲ್ಲ. ಸೊ ಅದರಿಂದ ಒಂದು ಪನ್ನೀರ್ ಪಿಜ್ಜಾ ಮತ್ತು ಒಂದು ವೆಜ್ ಲೋಡೆಡ್ ಪಿಜ್ಜಾ ತರಿಸಿದ್ದೆ. ಮತ್ತು ಮಗಳಿಗೆ ಈ ಚೊಕೊಲವ ಕೇಕ್ ಅಂದರೆ ತುಂಬ ಇಷ್ಟ. ಸೊ ಅವಳಿಗೆ ಒಂದು ಚೊಕೊಲವ ಕೇಕ್ ಬೇರೆ ತರಿಸಿದೆ. ಸೊ ರೀಸೆಂಟಾಗಿ ನಮ್ಮಪ್ಪ ಇವ್ರಿಗೆಲ್ಲ ಎರೇಸರ್ಸ್ನ ತಂದು ಕೊಟ್ಟಿದ್ರು ನನ್ನ ಮಕ್ಕಳಿಗೆ, ಅಂದರೆ ಕೇಳಿದರು ಅಂತ. ಸೊ ಅದರದ್ದು ಒಂದು ಕಲೆಕ್ಷನ್ ವಿಡಿಯೋ ಮಾಡೋಣ ಅಂತ ನನ್ನ ಮಗಳು ಹೇಳಿದ್ಲು. ಸೊ ನನಗೆ ಈ ನಡುವೆ ಏನಾಗಿದೆ ಅಂದರೆ ನನ್ನ ಮಕ್ಕಳಿಗೆ ಏನೇ ಬೇಕಾದ್ರೂ ನಮಗೆ ಫಸ್ಟ್ ಕೇಳಲ್ಲ, ಫಸ್ಟು ಫೋನ್ ಮಾಡಿಬಿಟ್ಟು ನಮ್ಮ ಅಪ್ಪನ ಕೇಳ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಾಗೋಗಿದೆ ಅಂದರೆ ಯಾರನ್ನ ಕೇಳಿದ್ರೆ ಬೇಗ ಅದು ಆನ್ ಟೈಮ್ ಬರುತ್ತೆ ಅಂತ.
ಸೊ ನಾನು ಯೂಶ್ವಲಿ ವರ್ಕ್ ಇರೋದ್ರಿಂದ ಬ್ಯುಸಿಯಾಗಿರ್ತೀನಿ, ಅವ್ರು ಕೇಳಿದ ತಕ್ಷಣವೇ ಕೊಡ್ಸೋಕ್ಕಾಗಲ್ಲ. ನಮ್ಮ ಹಸ್ಬೆಂಡೇನು ಆದಷ್ಟು ಡಿಲೇ ಮಾಡ್ತಾರೆ, ಅಂದರೆ ಅದಕ್ಕೆ ವ್ಯಾಲ್ಯೂ ಗೊತ್ತಾಗಬೇಕು ಆ ವಸ್ತುಗೆ ಅಂತ. ಸೊ ಲೇಟಾಗೇ ಕೊಡಿಸೋದು. ಬಟ್ ನಮ್ಮಪ್ಪ ಹಂಗಲ್ಲ, ಅಂದರೆ ಮೊಮ್ಮಕ್ಳು ಕೇಳಿದ ತಕ್ಷಣ ನೆಕ್ಸ್ಟ್ ಡೇನೇ ಅದು ಬಂದು ಇರುತ್ತೆ. ಸೊ ನೋಡಿ, ಒಂದು ಕೊಡಿಸು ಅಂದರೆ ಆಲ್ಮೋಸ್ಟ್ ಒಂದು ಕವರ್ ಫುಲ್ ತಂದುಬಿಟ್ಟಿದ್ದಾರೆ ಎರೇಸರ್ಸ್ ನಮ್ಮಪ್ಪ. ಅಂದರೆ ಬೊಂಬೆ ಶೇಪ್ ಇರೋವಂಥದ್ದು ಯಾರೋ ಸ್ಕೂಲಲ್ಲಿ ತಂದಿದ್ರಂತೆ, ಅದನ್ನು ಹೋಗಿ ನಮ್ಮಪ್ಪಗೆ ಫೋನ್ ಮಾಡಿ ಹೇಳಿದ್ದಾರೆ ನಮಗೂ ಬೇಕಪ್ಪ ಅಂತ. ಸೊ ಅದಕ್ಕೆ ಮೊಮ್ಮಕ್ಕಳು ಕೇಳಿದ್ರು ಅಂತ ಒಂದು ಕವರ್ ಫುಲ್ ನಮ್ಮಪ್ಪ ತಂದು ಕೊಟ್ಬಿಟ್ಟಿದ್ದಾರೆ. ಸೊ ಇವತ್ತು ನಾನು ಇದನ್ನೆಲ್ಲ ನಿಮ್ಮ ವ್ಯೂವರ್ಸ್ಗೆ ತೋರಿಸ್ತೀನಿ ಅಂತ ಆಸೆ ಬಿದ್ಲು ನನ್ನ ಮಗಳು. ಓಕೆ, ಅವಳ ಆಸೆ ಯಾಕೆ ನಾನು ಇದು ಮಾಡೋದು ಅಂತ ಈ ವಿಲಾಗ್ನಲ್ಲಿ ಆ ಒಂದು ಕಲೆಕ್ಷನ್ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಮಕ್ಕಳು ಹಿಂಗೇನಾ, ಅವ್ರ ಅಜ್ಜಿ ತಾತ ಹತ್ರ ಅಡ್ವಾಂಟೇಜ್ ತಗೊಳ್ತಾರ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ಸೊ ಇಲ್ಲ ನೀವು ಚಿಕ್ಕವರಿದ್ದಾಗ ಹಿಂಗೆ ಅಡ್ವಾಂಟೇಜ್ ತಗೊಳ್ತಾ ಇದ್ರ? ನಾವಂತೂ ತಗೊಳ್ತಾ ಇದ್ವಿ ನಮ್ಮ ಅಜ್ಜಿ ತಾತ ಹತ್ರ. ನನಗೆ ಈ ಎರೇಸರ್ಸಲ್ಲಿ ತುಂಬ ಇಷ್ಟ ಆಗಿದ್ದಂದರೆ ಈ ಬೊಂಬೆ ಎರೇಸರ್ಸು. ಇದೊಂಥರ ಡಿಟ್ಯಾಚಬಲ್ ಸಹ ಇರುತ್ತೆ, ಅಂದರೆ ಶೂಸು ಎಲ್ಲ ಡಿಟ್ಯಾಚ್ ಮಾಡಿ ಮತ್ತೆ ಹಾಕ್ಬೋದು. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ನೋಡಿ. ಇದು ನನ್ನ ಫೇವ್ರೇಟ್ ಇಷ್ಟು ಕಲೆಕ್ಷನ್ಸಲ್ಲಿ. ಸೊ ಇವಾಗ ಫುಲ್ ಕಲೆಕ್ಷನ್ ತೋರಿಸ್ತೀನಿ, ಅದರಲ್ಲಿ ನಿಮ್ಮದು ಯಾವುದು ಫೇವ್ರೇಟು ಎರೇಸರ್ ಅಂತ ಲಾಸ್ಟಲ್ಲಿ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಈ ಥರ ಪೌಚಸಲ್ಲಿ ಕೊಟ್ಟಿರ್ತಾರೆ. ಇದೆಲ್ಲ ಫ್ರೂಟ್ಸು, ಈ ಫ್ರೂಟ್ಸ್ ಸಹ ಎಲ್ಲ ಡಿಟ್ಯಾಚಬಲ್ಲೇ. ಮತ್ತು ವೆಜಿಟೇಬಲ್ಸ್ ಕಲೆಕ್ಷನು. ಸೊ ನನ್ನ ಮಗಳು ಇವಾಗೆಲ್ಲ ತೋರಿಸ್ತಿದ್ದಾಳೆ. ಅಂದರೆ ನನಗೆ ಇದು ಡಿಟ್ಯಾಚಬಲ್ ಅಂತ ಗೊತ್ತಿರಲಿಲ್ಲ, ಅವಳು ಹೇಳ್ದಾಗೆ ಗೊತ್ತಾಗಿದ್ದು. ಅಂದರೆ ಈ ಎಲ್ಲ ವೆಜಿಟೇಬಲ್ಸ್ದು ಮೇಲೆ ಇರೋ ಪಾರ್ಟ್ನ ಹಿಂಗೆ ರಿಮೂವ್ ಮಾಡಿ ಹಾಕ್ಬೋದಂತೆ. ಸೊ ನಾನು ಅದೆಲ್ಲ ಫಿಕ್ಸು ಅಂದ್ಕೊಂಬಿಟ್ಟಿದ್ದೆ, ಬಟ್ ಅವರು ಎಲ್ಲ ಫುಲ್ಲು ಬಂದ ತಕ್ಷಣವೇ ಎಲ್ಲ ನೋಡಿ ಅದನ್ನೆಲ್ಲ ಬ್ರೌಸ್ ಮಾಡಿ ಅನಲೈಸ್ ಮಾಡಿದ್ದಾರೆ. ನೋಡಿ, ಈ ಥರ ಎಲ್ಲ ಡಿಟ್ಯಾಚ್ ಮಾಡಿ ಹಾಕ್ಬೋದಂತೆ. ಸೊ ಇದಂತೂ ಸಖತ್ ಕ್ಯೂಟ್ ಅನಿಸ್ತು, ವೆಜಿಟೇಬಲ್ಸ್ದು ಫ್ರೂಟ್ಸ್ದು ಎಲ್ಲ. ಬಟ್ ಆ ಒಂದು ಡಾಲ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಮತ್ತು ಇನ್ನೊಂದು ಕ್ಯೂಟ್ ಡಕ್ಸ್ ಬೇರೆ ಇತ್ತು, ನೆಕ್ಸ್ಟ್ ಅದನ್ನು ತೋರಿಸ್ತಾಳೆ. ಹಾಂ ನೋಡಿ, ಇದೆ ಅದು ಬ್ಲೂ ಆ್ಯಂಡ್ ಗ್ರೀನು. ಇದು ಸಖತ್ ಕ್ಯೂಟಾಗಿತ್ತು. ಇದ್ರದ್ದು ಬಾಯಿ ಮತ್ತು ಇದು ಏನು ಲೆಗ್ಸ್ ಎಲ್ಲ ಇದೆಯಲ್ಲ, ಇದೆಲ್ಲ ಡಿಟ್ಯಾಚಬಲು. ಸೊ ಯೂಶ್ವಲಿ ಇದನ್ನು ಇವರು ಎರೇಸರ್ಸ್ನ ಇವಾಗ ಎರೇಸ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇಲ್ಲ, ಒಂಥರ ಆಟ ಆಡ್ಕೊಳ್ಳೋಕ್ಕೆ, ಫ್ರೆಂಡ್ಸ್ ಮುಂದೆ ಶೋ ಆಫ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಅವ್ರ ಪೇರೆಂಟ್ಸ್ ಎಷ್ಟು ನನ್ನ ಬೈಕೊಳ್ತಾರೋ ಗೊತ್ತಿಲ್ಲ, ಅಂದರೆ ಇವ್ರು ಏನೇನೋ ಕೊಡಿಸ್ತಾರೆ, ನಮ್ಮ ಮಕ್ಕಳು ನಮಗೆ ಟಾರ್ಚರ್ ಕೊಡ್ತಾರೆ ಅಂತ. ಬಟ್ ಇದರಲ್ಲಿ ನಂದು ಯಾವುದೇ ರೀತಿ ಪಾತ್ರ ಇಲ್ಲ, ಇದೆಲ್ಲ ಅವರ ತಾತ ಅವ್ರಿಗೆ ತಂದು ಕೊಟ್ಟಿರೋದು. ಸೊ ಫೈನಲಿ ಅವರಂತೂ ಫುಲ್ಲು ಖುಷಿ ನನ್ನ ಮಕ್ಕಳು, ಅವ್ರ ಫ್ರೆಂಡ್ಸ್ಗೆಲ್ಲ ತೋರಿಸ್ಕೊಂಡು. ಸಂಜೆಯಿಂದ 2 ಡೇಸಿಂದ ಇದೇ ಕೆಲಸ ಆಗಿದೆ ತಂದು ಕೊಟ್ಟಾಗಿಂದ. ಸೊ ಈ ವಿಲಾಗ್ನಲ್ಲಿ ಈ ಎರೇಸರ್ಸ್ ಕಲೆಕ್ಷನ್ ಎಲ್ಲ ನಾನೇ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಇಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ. ಸೊ ಹೇಗೆ ಮಾಡಿದ್ದಾಳೆ, ನಿಮಗೆಲ್ಲ ಇಷ್ಟ ಆಯಿತಾ ಅವಳು ಮಾಡಿರೋಂಥ ರೀತಿ? ನಾನಂತೂ ಯಾವುದೇ ರೀತಿ ಟ್ರೈನಿಂಗ್ ಕೊಟ್ಟಿಲ್ಲ. ಇಷ್ಟ ಆಗಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ.
Wow! This is my erasers collection. It is so beautiful, see? It is so funny for us. See, this is Erasers. It is so beautiful. It are eraser.
ಕನ್ನಡದಲ್ಲಿ ಮಾತಾಡು.
ನೋಡಿ ನಮ್ಮಮ್ಮ ಚಾನಲ್ಗೆ. ವಾವ್, ಇದು ಎಷ್ಟು ಚೆನ್ನಾಗಿದೆ ನೋಡಿ. ನಿಮಗೆ ಈ ಎರೇಸರ್ಸ್ ಎಲ್ಲ ಇಷ್ಟ ಆದರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. Thank you.
So finally ನನ್ನ ಮಗಳ ಆಸೆಯಂತೆ ಅವಳನ್ನೇ ಇದರಲ್ಲೆಲ್ಲ ಇನ್ವಾಲ್ವ್ ಮಾಡಿ ಅವಳೇ ಎಲ್ಲ ನಿಮಗೆ ಕಲೆಕ್ಷನ್ ತೋರಿಸಿದಾಳೆ. ಸೊ ಫೈನಲ್ ಆಗಿ ಲೈಕ್ ಅವಳು ಕೇಳ್ಕೊಂಡಿರೋದಂದರೆ, ನೀವೆಲ್ಲ ಕಮೆಂಟ್ಸಲ್ಲಿ ತಿಳಿಸಿ ನಂದೊಂದು ಕಲೆಕ್ಷನ್ ಇಷ್ಟ ಆಗಿದ್ರೆ, ಇಲ್ಲ ಯಾವುದೊಂದು ಎರೇಸರ್ ನಿಮ್ಗೆ ಇಷ್ಟ ಅಂತ ಕೇಳಿದ್ದಾಳೆ. ಸೊ ಸೀರಿಯಸ್ಲಿ ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿ ಯಾವುದಾದ್ರೂ ಒಂದು ಎರೇಸರ್ ನಿಮಗೆ ಅವಳ ಕಲೆಕ್ಷನಲ್ಲಿ ಇಷ್ಟ ಆದರೆ ನೀವು ಒಂದು ಕಮೆಂಟ್ಸ್ ಮುಖಾಂತರ ಅವಳಿಗೆ ತಿಳಿಸ್ಕೊಡಿ. ಸೊ that ನಾನು ಅವಳಿಗೆ ಕನ್ವೆ ಮಾಡಿಕೊಡ್ತೀನಿ, ಈ ಥರ ಒಂದು ಎರೇಸರ್ ಇಲ್ಲ ಈ ಥರ ಒಂದು ಕಮೆಂಟ್ ಬಂದಿತ್ತು ನಿನ್ನ ಒಂದು ಎರೇಸರ್ ಕಲೆಕ್ಷನ್ ಬಗ್ಗೆ ಅಂತ. ಸೊ that ಅವಳು ಖುಷಿ ಪಡ್ತಾಳೆ. ಸೊ ಕೊನೆ ತನಕ ನೀವೆಲ್ಲ ನೋಡ್ತಾ ಇದ್ದೀರಾ ಅಂದರೆ ನಿಮ್ಮೆಲ್ಲರಿಗೂ ಈ ಒಂದು ವಿಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರೋ, ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.